ಸಮಗ್ರ ಟೈಮ್ಸ್. ದಿನಾಂಕ 2-12-2025 ಮಂಗಳವಾರದಂದು ಕನಕಗಿರಿಯ ಪ್ರವಾಸಿ ಮಂದಿರದಲ್ಲಿ ಅಖಿಲ ಭಾರತ ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಹುಸೇನಪ್ಪ ಸ್ವಾಮಿ ಮಾದಿಗ, ಜಿಲ್ಲಾಧ್ಯಕ್ಷರಾದ ಹುಲ್ಲಗಪ್ಪ ದೇವರಮನೆ, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಜಮದಗ್ನಿ ಚೌಡ್ಕಿ, ಜಿಲ್ಲಾ ಉಪಾಧ್ಯಕ್ಷರಾದ ಶಿವಪ್ಪ ಸಿದ್ದಾಪುರ ನೇತೃತ್ವದಲ್ಲಿ ಅಖಿಲ ಭಾರತ ಮಾದಿಗ ದಂಡೋರ ಕನಕಗಿರಿ ಮತ್ತು ಕಾರಟಗಿ ತಾಲೂಕುಗಳ ಹಾಗೂ ಗ್ರಾಮ ಘಟಕಗಳ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಜಿಲ್ಲಾ ಅಂಗವಿಕಲರ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ಶಿವಪ್ಪ ಗೌರಿಪುರ, ಕನಕಗಿರಿ ತಾಲೂಕು ಗೌರವಾಧ್ಯಕ್ಷರನ್ನಾಗಿ ಪಂಪಾಪತಿ ಉಮಳಿ ಕಾಟಾಪುರ, ಕನಕಗಿರಿ ತಾಲೂಕು ಅಧ್ಯಕ್ಷರನ್ನಾಗಿ ಹನುಮೇಶ್ ಮ್ಯಾಗಡೆ, ಉಪಾಧ್ಯಕ್ಷರನ್ನಾಗಿ ನೇತ್ರೇಶ್ ಮ್ಯಾಗಡೆ ರವರನ್ನು ಆಯ್ಕೆ ಮಾಡಲಾಯಿತು. ಕಾರಟಗಿ ತಾಲೂಕಿನ ಗೌರವಾಧ್ಯಕ್ಷರನ್ನಾಗಿ ನಾಗರಾಜ್ ಬದ್ರಿ, ಅಧ್ಯಕ್ಷರನ್ನಾಗಿ ಶರಣಪ್ಪ ಬೂದುಗುಂಪ, ಉಪಾಧ್ಯಕ್ಷರಾಗಿ ನಾರಾಯಣಪ್ಪ ದೊಡ್ಡಮನೆ ಗುಡೂರು, ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರಾಜ್ ಮರ್ಲಾನಹಳ್ಳಿರವರನ್ನು ಆಯ್ಕೆ ಮಾಡಲಾಯಿತು.
ಅಲ್ಲಿ ಹನುಮಮ್ಮ ಅನ್ನಂತ ಹೆಣ್ಮಗಳಲ್ಲಿ ಕೊಲೆ ಮಾಡಿ ಸುಡ್ತಾರ ಆ ಎಮ್ಮನ್ನ. ಇವೆಲ್ಲ ಆದಾಗ ಏನಂದ್ರೆ, ಎಷ್ಟು ಅಂದ್ರೆ ರಾತ್ರಿ ಅಡ್ಡಾಡಿ ಅಷ್ಟು ದೊಡ್ಡ ಪ್ರಮಾಣವಾಗಿ ಹೋರಾಟ ಮಾಡಿದ್ರೆ, ನಾವು ಮುಖ್ಯಮಂತ್ರಿಗಳಿಗೆ ಒತ್ತಡ ಮಾಡಿದ್ರೆ ಆತ ರಾಜೀನಾಮೆ ಕೊಡಬೇಕು ಅಂದ್ರೆ ರಾಜೀನಾಮೆ ಕೊಟ್ಟ ಅವತ್ತಿನ ದಿನದಲ್ಲಿ ನೆನಪಿರ್ಲಿ. ಅಂದ್ರೆ ಸಮಾಜಕ್ಕಿರಂತ ಶಕ್ತಿ ಹಂಗೈತಿ. ಆತ ನಮ್ಮ ವೈರಿ ಅಲ್ಲ, ಆದ್ರೆ ಅವತ್ತಿನಿಂದಲೇ ನಮ್ಮನ್ನೆಲ್ಲ ರಕ್ಷಣೆ ಮಾಡೋದ್ರಲ್ಲಿ ವಿಫಲ ಆಗ್ಯಾನ ಅಂತಂದು ಆತ ಹೋರಾಟ ಮಾಡಿದಾಗ ಆ ಕೆಲಸ ಆತ ಅನುಭವಿಸಿ ರಾಜೀನಾಮೆ ಕೊಟ್ಟು ಲೂಟ್ಲಾದ. ನೆನಪು ಮಾಡ್ಕೊಳ್ರಿ, ಮೊದಲನೇ ತರ ಇದು. ಆ ತರ ಇದೆ. ನಿಮ್ಮ ಶಕ್ತಿ ದೊಡ್ಡದಿದೆ. ನಿಮ್ಮ ಶಕ್ತಿ ಅಂದ್ರೆ ನಮ್ಮ ಸಮಾಜ.
ಪರಶುರಾಮ್ ಬಂಜಾರ ಅವರು ವೇದಿಕೆ ಮೇಲೆ ಆಗಮಿಸಿದ. ಪೂರ ಪೆನ್ನದ? ಅಲ್ಲ, ನೀವು
ಮಕ್ಕಳು.
ಕರೆ ಪಡ್ಡಾಡುವಾಗ ಹೇಳ್ದೆ. ಅಲ್ಲಿ ಹನುಮಮ್ಮ ಅನ್ನಂತ ಹೆಣ್ಮಗಳಲ್ಲಿ ಕೊಲೆ ಮಾಡಿ ಸುಡ್ತಾರ ಆ ಎಮ್ಮನ್ನ. ಇವೆಲ್ಲ ಆದಾಗ ಏನಂದ್ರೆ, ಎಷ್ಟು ಅಂದ್ರೆ ರಾತ್ರಿ ಅಡ್ಡಾಡಿ ಅಷ್ಟು ದೊಡ್ಡ ಪ್ರಮಾಣವಾಗಿ ಹೋರಾಟ ಮಾಡಿದ್ರೆ, ನಾವು ಮುಖ್ಯಮಂತ್ರಿಗಳಿಗೆ ಒತ್ತಡ ಮಾಡಿದ್ರೆ ಆತ ರಾಜೀನಾಮೆ ಕೊಡಬೇಕು ಅಂದ್ರೆ ರಾಜೀನಾಮೆ ಕೊಟ್ಟ ಅವತ್ತಿನ ದಿನದಲ್ಲಿ ನೆನಪಿರ್ಲಿ. ಅಂದ್ರೆ ಸಮಾಜಕ್ಕಿರಂತ ಶಕ್ತಿ ಹಂಗೈತಿ. ಆತ ನಮ್ಮ ವೈರಿ ಅಲ್ಲ, ಆದ್ರೆ ಅವತ್ತಿನಿಂದ ನಮ್ಮನ್ನೆಲ್ಲ ರಕ್ಷಣೆ ಮಾಡೋದ್ರಲ್ಲಿ ವಿಫಲ ಆಗ್ಯಾನ ಅಂತಂದು ಆತ ಹೋರಾಟ ಮಾಡಿದಾಗ ಆ ಕೆಲಸ ಆತ ಅನುಭವಿಸಿ ರಾಜೀನಾಮೆ ಕೊಟ್ಟು ಲೂಟ್ಲಾದ. ನೆನಪು ಮಾಡಿಕೊಡ್ರಿ, ಮೊದಲನೇ ತರ ಇದು ಆ ತರ ಇದೆ. ನಿಮ್ಮ ಶಕ್ತಿ ದೊಡ್ಡದಿದೆ. ನಿಮ್ಮ ಶಕ್ತಿ ಅಂದ್ರೆ ನಮ್ಮ ಸಮಾಜ.
ಜೈ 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 ಭೀಮ್. ಒಂದು ನೀಟ್ ವಿಡಿಯೋ ಬೇಡ, ಒಂದು ಫೋಟೋ ತೆಗಿ ನೀಟ್.
ವಿಡಿಯೋ ಮಾಡಿ ನಾನು.
ಅಡ್ಡ ಅಡ್ಡ.
Preview. Preview.